Tension tension tension, ನಟ ದರ್ಶನ್ಗೆ ಫುಲ್ ಟೆನ್ಷನ್. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಗ್ತಾನೆ ಇಲ್ಲ ನೆಮ್ಮದಿ. ಫಾರಿನ್ಗೆ ಹೋದ್ರೂ ಟೆನ್ಷನ್, ಇಂಡಿಯಾಗೆ ವಾಪಸ್ ಬಂದ್ರೂ ಕೂಡ ಟೆನ್ಷನ್. ತಾನು ಮಾಡ್ಕೊಂಡಿರೋದೇ ಬಹುದೊಡ್ಡ ಎಡವಟ್ಟು. ಇದೀಗ ಫ್ಯಾನ್ಸ್ ಕೂಡ ಗಾಯವನ್ನ ದೊಡ್ಡದು ಮಾಡ್ತಾ ಇದ್ದಾರೆ. ಬಾಸ್ ಬಗ್ಗೆ ಯಾರೇ ಮಾತಾಡಿದ್ರು ತಪ್ಪಲ್ಲ, ದಂಡಂ ದಶಗುಣಂ. ನೋಡಿ, ನಟ ದರ್ಶನ್ಗೆ ಟೆನ್ಷನ್ ಮೇಲೆ ಫುಲ್ ಟೆನ್ಷನ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯಕ್ಕೆ ನೆಮ್ಮದಿ ಸಿಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಬಿಡಿ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿರುವಂತಹ ತರಾಟೆಯನ್ನ ನೋಡ್ತಾ ಇದ್ರೆ ಹೈಕೋರ್ಟ್ ತೀರ್ಪನ್ನ ಅಲ್ಲಗಳೆದಿದೆ ಸುಪ್ರೀಂ ಕೋರ್ಟ್. ಸೊ ಹಾಗಾಗಿ ಈ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ವಿವಾದಗಳನ್ನ ಆಲಿಸಿದ ನಂತರ ದರ್ಶನ್ಗೆ ಮತ್ತಷ್ಟು ಟೆನ್ಷನ್ಗಳು ಕೂಡ ಹೆಚ್ಚಾಗಿದೆ. ಥೈಲ್ಯಾಂಡ್ ನಲ್ಲಿ ಬ್ಯುಸಿಯಾಗಿದ್ರು ನಟ ದರ್ಶನ್, ಸಿನಿಮಾದ ಶೂಟಿಂಗ್ ಆಗಿ ಬ್ಯುಸಿ ಆಗಿದ್ರು. ಸೊ ಹಾಗಾಗಿ ಸದ್ಯಕ್ಕೆ ದರ್ಶನ್ಗೆ ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ತಾನು ಮಾಡ್ಕೊಂಡಿರೋದೇ ದೊಡ್ಡ ಎಡವಟ್ಟು. ಹಾಗಿದ್ರೆ ನಟ ದರ್ಶನ್ ಏನೆಲ್ಲ ಎಡವಟ್ಟುಗಳನ್ನ ಮಾಡ್ಕೊಂಡಿದ್ದಾರೆ? ಅವರ ಎಡವಟ್ಟಿನಿಂದಾಗಿ ಇದೀಗ ನೆಮ್ಮದಿ ಇಲ್ಲಂದೆ ಇಲ್ಲದಂತೆ ಖುದ್ದು ತಾವೇ ಮಾಡ್ಕೊಂಡ್ರ ಎಲ್ಲವನ್ನೂ ಕೂಡ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಇದೀಗ ಫ್ಯಾನ್ಸ್ ಕೂಡ ಗಾಯವನ್ನ ದೊಡ್ಡದು ದೊಡ್ಡದು ಮಾಡ್ತಾ ಇದ್ದಾರೆ. ಬಾಸ್ ಬಗ್ಗೆ ಯಾರೇ ಮಾತನಾಡಿದ್ರು ಕೂಡ ದಂಡಂ ದಶಂ ಗುಣಂ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವಿ. ಯಾಕೆ ಈ ರೀತಿಯಾಗಿ ದರ್ಶನ್ನ ಅಭಿಮಾನಿಗಳು ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಬರುವುದು ಸಹಜ. ಬಟ್ ಕಾರಣ ಯಾರು? ದರ್ಶನ್ ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ ಅದೇ ರೀತಿಯಾಗಿ ಅವರ ಫ್ಯಾನ್ಸ್ಗಳು ಕೂಡ ನಡ್ಕೊಳ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಬಾಸ್ ಬಗ್ಗೆ ಯಾರೇ ಮಾತನಾಡಿದ್ರು ಕೂಡ ಅವರ ಫ್ಯಾನ್ಸ್ಗಳು ಗರಂ ಆಗೋದನ್ನ ನಾವು ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಕಂಡಿದ್ದೇವೆ. ದರ್ಶನ್ ಹಾಗೂ ಫ್ಯಾನ್ಸ್ ಮಾಡೋ ಎಡವಟ್ಟಿನಿಂದ ಕಾನೂನು ಕಂಟಕವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಫಾರಿನ್ಗೆ ಹೋದ್ರೂ ಕೊಲೆ ಆರೋಪಿಗಳ ಸಹವಾಸವನ್ನ ಮಾಡೋದು ಬಿಟ್ಟಿಲ್ಲ ನಟ ದರ್ಶನ್.
ಮಂಗಳೂರು ಕೊಲೆ ಆರೋಪಿ ಬಿಪಿನ್ ರೈ ಜೊತೆ ದರ್ಶನ್ ಮೋಜು ಮಸ್ತಿಯನ್ನ ಮಾಡಿದ್ದಾರೆ. ಅಲ್ಲದೆ ದರ್ಶನ್ ವಿರುದ್ಧ ಮಾತನಾಡಿದವರಿಗೆ ರೌಡಿಗಳ ಮೂಲಕ ಫ್ಯಾನ್ಸ್ ಧಮಕಿಯನ್ನ ಹಾಕಿಸ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ ನಟ ದರ್ಶನ್ಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿಯನ್ನ. ಈ ಹಿಂದೆ ದರ್ಶನ್ ಹಾಗೂ ಫ್ಯಾನ್ಸ್ ವಿರುದ್ಧ ಹೇಳಿಕೆ ನೀಡಿದ್ದಂತಹ ಸ್ಯಾಂಡಲ್ವುಡ್ನ ನಟ ಯಾರು? ಆ ನಟ ಆ ನಟನ ಮೇಲೆ ಮತ್ತೊಬ್ಬ ನಟನಿಂದ ರೌಡಿಗಳ ಮೂಲಕ ಅಟ್ಯಾಕ್ ಮಾಡಿಸಲಾಗಿದೆ. ಇಪ್ಪತ್ತು ಮಂದಿ ರೌಡಿಗಳು ರೌಂಡ್ ಅಪ್ ಮಾಡಿ ಹೆದರಿಸಿ ಬೆದರಿಸಿದ್ದು ಯಾರನ್ನ? ಡ್ರ್ಯಾಗರ್ ಸೇರಿದಂತೆ ವೆಪನ್ಗಳಿಂದ ಸ್ಯಾಂಡಲ್ವುಡ್ ನಟನಿಗೆ ಕೊಲೆಯ ಬೆದರಿಕೆಯನ್ನ ಹಾಕಲಾಗಿದೆ. ಬಾಸ್ ದೇವ್ರು ಅವರ ಬಗ್ಗೆ ಮಾತಾಡಬೇಡ ಅಷ್ಟೇ ಅಂತ ಹೇಳಿ ಖಡಕ್ಕಾಗಿ ಆ ನಟನಿಗೆ ಮತ್ತೊಬ್ಬ ನಟ ವಾರ್ನಿಂಗ್ ಮಾಡಿದ್ದಾನೆ. ಡ್ರ್ಯಾಗರ್ ಒಳಗ್ ಹಾಕಿದ್ರೆ ಲೈಫ್ ಪೂರ್ತಿ ಎದ್ದೊಳೋದಿಲ್ಲ ನೀನು ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ಲಾಗಿದೆ. ಜಾಸ್ತಿ ಮಾತಾಡ್ತೀಯಾ ಬಾಸ್ ಬಗ್ಗೆ ಅಂತ ಹೇಳಿ ಬೆದರಿಕೆಯನ್ನ ಹಾಕಲಾಗಿದೆ. ಮೇಡಮ್ ಕರಿತಾ ಇದ್ದಾರೆ, ಬನ್ನಿ, ಬರೋಕಾಗಲ್ವಾ ಅಂತ ಹೇಳಿ ರೌಡಿ ಗ್ಯಾಂಗ್ ವರ್ತಿಸಿದೆ ಆ ನಟನ ಜೊತೆಗೆ. ನೋಡಿ, ದರ್ಶನ್ ಅನ್ನ ಯಾವ ರೀತಿಯಾಗಿ ಅನುಕರಣೆ ಮಾಡ್ತಾ ಇದ್ದಾರೆ ಅವರ ಫ್ಯಾನ್ಸ್ಗಳು ಅನ್ನೋದು ಗೊತ್ತಾಗ್ತಾ ಇದೆ. ಅದು ಕೂಡ ಒಬ್ಬ ನಟ ಇನ್ನೊಬ್ಬ ನಟನಿಗೆ ಧಮಕಿಯನ್ನ ಹಾಕುವಂತಹ ಕೆಲಸಗಳಾಗಿದೆ. ದರ್ಶನ್ ವಿರುದ್ಧ ಮಾತನಾಡಿದವರಿಗೆ ರೌಡಿಗಳ ಮೂಲಕ ಫ್ಯಾನ್ಸ್ಗಳು ಧಮಕಿಯನ್ನ ಹಾಕಿಸ್ತಾ ಇರೋದು ಗೊತ್ತಾಗ್ತಾ ಇದೆ. ಬಾಸ್ ದೇವ್ರು ಅವ್ರು ನಿಮಗ್ ದೇವ್ರು, ಬೇರೆಯವ್ರು ಯಾರಿಗೂ ಕೂಡ ದೇವ್ರು ಆಗಬೇಕು ಅಂತ ಏನಿಲ್ವಾ? ಆ ರೀತಿಯಾಗಿ ಏನು ಇಲ್ವಲ್ಲ. ನೀವು ಇಷ್ಟಪಡ್ತೀರಾ, ಅವರು ನಿಮಗ್ ದೇವರಾಗಿರ್ಬಹುದು, ಅಥವಾ ಅವರು ನಡೆದುಕೊಳ್ಳುವಂತಹ ರೀತಿ ನೀತಿಗೆ ನಿಮಗೆ ಇಷ್ಟ ಆಗಬಹುದು, ಅಥವಾ ಅವರು ನಡೆದುಕೊಂಡು ಬಂದಂತಹ ಹಾದಿಗೆ ನಿಮಗೆ ಖುಷಿಯನ್ನ ಕೊಟ್ಟಿರಬಹುದು. ಬಟ್ ಆದ್ರೆ ಮಾದರಿ ಆಗಬೇಕೇ ಹೊರತು ಈ ರೀತಿಯಾಗಿ ಫ್ಯಾನ್ಸ್ಗಳು ಹುಚ್ಚುಚ್ಚು ರೀತಿಯಾಗಿ ವರ್ತಿಸಬಾರ್ದು. ಒಬ್ಬ ನಟನಾಗಿ ಅದನ್ನ ಅವರ ಫ್ಯಾನ್ಸ್ಗಳಿಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸಗಳಾಗಬೇಕು. ನೋಡಿ, ಮೊದಮೊದಲಿಗೆ ರೌಡಿಗಳ ಜೊತೆ ನಟ ದರ್ಶನ್ ರವರಿಗೆ ಯಾವ ರೀತಿಯಾಗಿ ಸಂಬಂಧ ಇದೆ ಅನ್ನೋದು ನೋಡ್ತಾ ಇದ್ದೀರಿ. ನೋಡಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಆರೋಪಿಯಾಗಿದ್ದಂತಹ ಸಂದರ್ಭದಲ್ಲಿ, ಈಗಲೂ ಕೂಡ ಆರೋಪಿನೇ ದರ್ಶನ್ ಅವರು ಯಾವ ರೀತಿಯಾಗಿ ಚೇರ್ ಮೇಲೆ ಕೂತ್ಕೊಂಡು ಸಿಗರೇಟ್ ಅನ್ನ ಕೈಯಲ್ಲಿ ಹಿಡ್ಕೊಂಡು ಕಾಫಿ ಮಗ್ಗನ್ನ ಹಿಡ್ಕೊಂಡು ಯಾವ ರೀತಿಯಾಗಿ ಈ ರೌಡಿಗಳ ಜೊತೆ ನಂಟನ್ನ ಇಟ್ಕೊಂಡಿದ್ದಾರೆ ಅನ್ನೋದು ಗಮನಿಸ್ತಾ ಇದ್ರಿ. ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಅವರ ನಂಟು ಹೇಗಿತ್ತು ಅನ್ನೋದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅನ್ನೋದು ಮತ್ತೊಂದು ಕಡೆ ನೋಡಿ, ಬಿಪಿನ್ ರೈ ಜೊತೆ ನಟ ದರ್ಶನ್ ಯಾವ ರೀತಿಯಾಗಿ ಮೋಜು ಮಸ್ತಿಯನ್ನ ಮಾಡಿದ್ದಾರೆ ಥೈಲ್ಯಾಂಡ್ ನಲ್ಲಿ ಅನ್ನೋದನ್ನ ಗಮನಿಸ್ತಾ ಇದ್ರಿ. ಓಕೆ, ಕರ್ನಾಟಕದಲ್ಲಿದ್ದಾಗ, ಇಂಡಿಯಾದಲ್ಲಿದ್ದಾಗ ನಿಮ್ಮ ಫ್ಯಾನ್ಸ್ ಬೇಸು ಅಥವಾ ಮತ್ತೊಂದು ಮಗದೊಂದು ಓಕೆ ಆಯ್ತು. ನೀವು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದ್ ಕಡೆ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ರಿ. ಯಾವಾಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿಮ್ಗೆ ರಾಜಾತಿಥ್ಯವನ್ನ ನೀಡಲಾಗ್ತಾ ಇದೆ ಅನ್ನುವಂತಹ ವಿಚಾರ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಯ್ತು. ಅದಾದ ನಂತರ ನಿಮ್ಮನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿತ್ತು, ಎಲ್ಲವೂ ಕೂಡ ಗೊತ್ತು. ನೀವು ಜೈಲಿಗೆ ಹೋಗಿ ಬಂದರೂ ಕೂಡ ನೀವು ರೌಡಿಗಳ ಜೊತೆ ನಿಮ್ಮ ಸ್ನೇಹ ಸಂಬಂಧವನ್ನ ಮುಂದುವರಿಸ್ತಾ ಇದ್ದೀರಲ್ಲ, ಇದು ಯಾವ ರೀತಿಯಾದಂತಹ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದೆ ನಿಮ್ಮ ಫ್ಯಾನ್ಸ್ಗಳಿಗೆ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಕೊಲೆ ಆರೋಪಿ ಬಿಪಿನ್ ರೈ ಜೊತೆ ನೀವು ಮೋಜು ಮಸ್ತಿಯನ್ನ ಮಾಡಿದ್ದೀರಿ ಥೈಲ್ಯಾಂಡ್ ನಲ್ಲಿ.